ಹಾಯ್ ಎಲ್ಲರಿಗೂ ಆ್ಯಂಡ್ welcome back. ನಾನಿವತ್ತು ಇಲ್ಲಿ ಹೆಸರುಬೇಳೆ ಅಥವಾ ಈ ಮೂಂಗ್ ದಾಲ್ನ ಬಳಸಿ ಪರಾಟ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ, ಸಾಫ್ಟಾಗಿರುತ್ತೆ, ತುಂಬಾ ರುಚಿಯಾಗಿರುತ್ತೆ. ಈ ಸ್ಟಫಿಂಗ್ಸ್ಗೆ ನಾನು ಬಳಸಿರೋದು ಹೆಸರುಬೇಳೆ. ಹಲವಾರು ವೆರೈಟಿ ಪರಾಟಗಳಿವೆ, ನಾನಿಲ್ಲಿ ಹೆಸರುಬೇಳೆ ಪರಾಟನ ತೋರಿಸ್ತಾ ಇದ್ದೀನಿ. ಬನ್ನಿ ಮಾಡೋದು ಹೇಗೆ ನೋಡೋಣ. ನಾನಿಲ್ಲಿ 1 ಕಪ್ಪಷ್ಟು ಹೆಸರು ಬೇಳೆನ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಈಗ ತೊಳೆದು ತೊಗೊಳ್ತಾ ಇದ್ದೀನಿ. ಈ ತೊಳೆದಿರುವಂತಹ ಹೆಸರು ಬೇಳೆಗೆ ಒಂದು ಗ್ಲಾಸಷ್ಟು ನೀರನ್ನ ಹಾಕಿ ಇದನ್ನು ನಾನು ಕುಕ್ಕರಲ್ಲಿಟ್ಟು ಒಂದು 2 ವಿಸಿಲ್ ಕೂಗಿಸ್ತೀನಿ. ಈಗ ಮಸಾಲೆಗೆ ಮಾಡ್ಕೊಳ್ಳೋಣ. ಒಂದು ಬಾಣಲೆಗೆ 2 ಟೇಬಲ್ ಸ್ಪೂನಷ್ಟು ಎಣ್ಣೆ, ಸಣ್ಣಗೆ ಹೆಚ್ಚಿರುವಂತಹ ಈರುಳ್ಳಿ, ಸಣ್ಣಗೆ ಹೆಚ್ಚಿರುವಂತಹ ಹಸಿಮೆಣಸಿನಕಾಯಿ ಇಷ್ಟನ್ನು ಹಾಕಿ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಬಾಡಿಸ್ಕೊಳ್ಬೇಕಾಗತ್ತೆ. ಬೇಕಿದ್ದಲ್ಲಿ ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಕೂಡ ಹಾಕ್ಕೊಳ್ಬೋದು. ಚೆನ್ನಾಗಿ ಬಾಡಿಸಿದಾದ್ಮೇಲೆ ಅರಿಶಿನದ ಪುಡಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಧನಿಯಾ ಪುಡಿನ ಹಾಕ್ಕೊಂಡಿದ್ದೀನಿ. ನಂತರ ಬೇಯಿಸಿರುವಂತಹ ಈ ಹೆಸರುಬೇಳೆನ ಹಾಕ್ಕೊಂಡಿದ್ದೀನಿ. ಆದಷ್ಟು ಡ್ರೈ ಆಗಿದ್ದರೆ ಒಳ್ಳೆಯದು. ಇನ್ನು ಕಸೂರಿ ಮೇಥಿನ ಹಾಕ್ಕೊಂಡಿದ್ದೀನಿ. ಇನ್ ಕೇಸ್ ಬೇಳೆ ಬೇಯಬೇಕಾದ್ರೆ ಸ್ವಲ್ಪ ನೀರು ನೀರು ಅನ್ನಿಸ್ತು ಅಂತಂದರೆ ತೊಂದರೆ ಇಲ್ಲ, ನೀವಿಲ್ಲಿ ಸ್ವಲ್ಪ ಜಾಸ್ತಿ ಹೊತ್ತು ಬಾಡಿಸಿದ್ರೆ ಅದು ಡ್ರೈ ಆಗುತ್ತೆ. ಈ ಸ್ಟಫಿಂಗ್ಸ್ ಈಗ ರೆಡಿ ಆಯಿತು ನೋಡಿ, ಆದಷ್ಟು ಡ್ರೈ ಆಗಿರಲಿ. ಇದನ್ನು ತಣ್ಣಗಾಗೋಕೆ ಬಿಡೋಣ. ಇಲ್ಲಿ ನಾನು ಮೊದಲೇ ಚಪಾತಿ ಹಿಟ್ಟನ್ನ ಕಲಸಿಟ್ಕೊಂಡಿದ್ದೀನಿ, ತುಂಬ ಸಾಫ್ಟಾಗಿ ಕಲಸಿಟ್ಕೊಳ್ಬೇಕು. ಇದನ್ನು ಈಗ ಸ್ವಲ್ಪ ಲಟ್ಟಿಸ್ಕೊಳ್ಳೋಣ. ತುಂಬ ತೆಳು ಬೇಡ, ದಪ್ಪವಾಗೇನೆ ಸಣ್ಣದಾಗಿ ಒಂದು ಸ್ವಲ್ಪ ಲಟ್ಟಿಸ್ಕೊಳ್ಳೋಣ ಗೋಧಿ ಹಿಟ್ಟನ್ನು ಉದುರಿಸಿ. ಈ ರೀತಿ ಲಟ್ಟಿಸಿ ನೀವು ಫಿಲ್ಲಿಂಗ್ಸ್ ಮಾಡೋಗಿದ್ರೆ ಅದು ತುಂಬ ಈಸಿಯಾಗಿ ಬರುತ್ತೆ. ಈಗ ಸ್ಟಫಿಂಗ್ಸ್ ತಣ್ಣಗಾಗಿದೆ. ಇದನ್ನು ಸಣ್ಣ ಒಂದು ನಿಂಬೆ ಗಾತ್ರದ ಅಥವಾ ನಿಮಗೆ ಎಷ್ಟು ಬೇಕು ಅಷ್ಟು ನೀವು ಸ್ಟಫಿಂಗ್ಸ್ನ ಈ ಚಪಾತಿ ಹಿಟ್ಟು ನಾವೇನು ಮೊದಲೇ ಲಟ್ಟಿಸ್ಕೊಂಡಿದ್ವಲ್ಲ ಅದರಲ್ಲಿ ಇಟ್ಟು ಎಲ್ಲ ಕಡೆ ನೀವು ಕ್ಲೋಸ್ ಮಾಡ್ಕೊಳ್ಬೇಕಾಗತ್ತೆ. ಚೆನ್ನಾಗಿ ಎಲ್ಲ ಕಡೆ ಕ್ಲೋಸ್ ಮಾಡಿದ್ರೆ ನೀವು ಲಟ್ಟಿಸ್ಬೇಕಾದ್ರೆ ಈ ಒಳಗಡೆ ಇರುವಂತಹ ಬೇಳೆದು ಮಿಶ್ರಣ ಏನಿರುತ್ತೆ ಅದು ಹೊರಗಡೆ ಬರೋದಿಲ್ಲ. ಪರಾಟ ಅಂದಮೇಲೆ ಸ್ವಲ್ಪ ದಪ್ಪವಾಗೇ ಇದ್ರೇ ಒಳ್ಳೆಯದು. ಸ್ವಲ್ಪ ಗೋಧಿ ಹಿಟ್ಟನ್ನು ಉದುರಿಸಿ ನಾನು ಇದನ್ನು ಲಟ್ಟಿಸ್ಕೊಳ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. ವೀಡಿಯೋಸ್ ನಾನು ಹಾಕೋ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. ಹೈಪ್ ಅಂತ ಒಂದು ಆಪ್ಷನ್ ಇದೆ, ನೀವು ಹೈಪ್ ಮಾಡೋದ್ರಿಂದ ನಾನು ಹೆಚ್ಚು ಹೆಚ್ಚು ವ್ಯೂವರ್ಸ್ಗೆ ರೀಚ್ ಆಗ್ಬೋದು. ಇದನ್ನು ನಾನು ತುಪ್ಪ ಹಾಕಿ ಎರಡೂ ಕಡೆ ಬೇಯಿಸ್ಕೊಳ್ತಾ ಇದ್ದೀನಿ.
ತುಪ್ಪ ಅಥವಾ ಬೆಣ್ಣೆ ಏನೂ ಇಲ್ಲ ಅಂದರೆ ಎಣ್ಣೆ ಹಾಕಿ ಕೂಡ ನೀವು ಇದನ್ನು ಬೇಯಿಸ್ಕೊಳ್ಬೋದು. ತುಂಬಾ ರುಚಿಯಾಗಿರುತ್ತೆ. ಅದು ಅಲ್ಲದೆ ಈ ಹೆಸರು ಬೇಳೆನಲ್ಲಿ ಪ್ರೋಟೀನ್ ಅಂಶ ಜಾಸ್ತಿ ಇರೋದ್ರಿಂದ ನೀವೇನಾದರೂ ಪ್ರೋಟೀನ್ ರಿಚ್ ಫುಡ್ ಆಪ್ಷನ್ ನೋಡ್ತಾ ಇದ್ದರೆ ಇದೊಂದು ಹೆಲ್ದಿ ವರ್ಷನ್ ಪರಾಟ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಲ್ವಾ? ಪ್ರತಿಯೊಂದು ಪರಾಟನೂ ಹೀಗೇ ಉಬ್ಬಿ ಬರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಅದು ಅಲ್ಲದೆ ಮಸಾಲೆ ಕಮ್ಮಿ ಹಾಕಿರೋದ್ರಿಂದ ಮೈಲ್ಡಾಗಿ ಕೂಡ ಇರುತ್ತೆ, ನಿಮಗೆ ಹೆವಿ ಅನಿಸೋದಿಲ್ಲ ತಿಂದಾಗ. ರುಚಿ ರುಚಿಯಾದ ಬಿಸಿ ಬಿಸಿಯಾದ ಹೆಸರುಬೇಳೆ ಪರಾಟ ರೆಡಿ ಆಯಿತು. ಇದನ್ನು ನಾನು ಮೊಸರು ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ನೀವು ಉಪ್ಪಿನಕಾಯಿ ಮೊಸರು ಜೊತೆ ಸರ್ವ್ ಮಾಡ್ಬೋದು, ಅಲ್ಲದೆ ಹಾಗೆ ಕೂಡ ತಿನ್ನೋದಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ. ಲಂಚ್ ಬಾಕ್ಸ್ಗೆ ನೀವು ಕೊಡ್ಬೋದು ಅಥವಾ ಬ್ರೇಕ್ಫಾಸ್ಟ್ಗೆ ಕೂಡ ನೀವು ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಒಳಗಡೆ ಫಿಲ್ಲಿಂಗು. ನೀವು ಕೂಡ ಟ್ರೈ ಮಾಡಿ. ಮುಂದಿನ ಇಂಟ್ರೆಸ್ಟಿಂಗ್ ರೆಸಿಪಿ ಅಥವಾ ಕಂಟೆಂಟ್ ಜೊತೆ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Stay tune, stay connected. Thank you for watching.